ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಸ್ಯಾಟರ್ಡೇ ಮಧ್ಯಾಹ್ನಕ್ಕೆ ನನಗೆ ಗಂಜಿ ಮತ್ತು Dry prawns chutney ಮಾಡುವ ಅಂತ ಅನ್ಕೋತೀನಿ ಅಂದ್ಕೊಂಡಿದ್ದೀನಿ. ಹಾಗೆ ಕ್ಯಾಬೇಜ್ ಪಲ್ಯ. ಸೊ ಸ್ಟಾರ್ಟ್ ಮಾಡುವ. ಓಕೆ, ಇಷ್ಟಿದೆ ನೋಡಿ. ಫಸ್ಟ್ ಇದನ್ನು ತೊಳಿಬೇಕು ನೀಟಾಗಿ, ಯಾಕಂದರೆ ಧೂಳು ಇರುತ್ತೆ, ಕಲ್ಲಿರುತ್ತೆ, ಮಣ್ಣು ಎಲ್ಲ ಏನೇನೋ ಇರುತ್ತೆ ಇದರಲ್ಲಿ. ಸೊ ನೀಟಾಗಿ ತೊಳ್ಕೊಬೇಕು ಇದನ್ನು. ಇದನ್ನು ಹುಡ್ಕೋಕೆ ಇಷ್ಟು ಹೊತ್ತಾಯ್ತು ನನಗೆ. ಕುಚ್ಚಲಕ್ಕಿ ಬೇಯ್ತಾ ಇದೆ. ಇದು ನಮ್ಮ ಈ ಕುಚ್ಚಲಕ್ಕಿಯಲ್ಲಿ ತುಂಬ ವೆರೈಟಿ ಇರುತ್ತೆ. ಈ ಕುಚ್ಚಲಕ್ಕಿ ಬಂದುಬಿಟ್ಟು ಬೇಗ ಬೇಯೋದೇ ಇಲ್ಲ. ವಿಸಿಲ್ ವಿಸಿಲ್ ಹಾಕಿದ್ದೀನಿ, ಒಂದು ಫೈವ್ ಟು ಸಿಕ್ಸ್ ವಿಸಿಲ್ ಹಾಕಿದ್ದೀನಿ, ಇನ್ನೂ ಬೆಂದಿಲ್ಲ. ಸೊ ಓಪನ್ ಮಾಡಿ ಮತ್ತೆ ಬೇಯಿಸ್ತಾ ಇದ್ದೀನಿ. ಬೇಯ್ತಾ ಇದೆ, ಬೆಂದಿದೆ ಅನಿಸುತ್ತೆ. ಹ್ಞೂ, ಬೆಂದಿದೆ. ಚೂರು ಇನ್ನೂ ಬೇಯಲಿ ಅನಿಸುತ್ತೆ. ಸೊ ಹೊರಗಡೆ ಮಗಳು ಹಠ ಮಾಡ್ತಾ ಇದ್ದಾಳೆ. ಸೊ ಗಂಜಿ ಆಗಿದೆ, ಅವಳಿಗೊಂದು ಚೂರು ಈ ಥರ ತಟ್ಟೆಯಲ್ಲಿ ಹಾಕಿ ಕೊಟ್ಟರೆ ಸುಮ್ಮನೆ ನಿಧಾನಕ್ಕೆ ಹೆಕ್ಕೊಂಡು ತಿಂತಾ ಇರ್ತಾಳೆ. ಸೊ ಬಿಸಿ ಇದೆ, ತಣ್ಣಗಾದ್ಮೇಲೆ ನೋಡಿ ಇಷ್ಟೇ. ಸೊ ಚಟ್ನಿಗೆ ಫಸ್ಟು ಮಸಾಲ ರೆಡಿ ಮಾಡ್ಕೋತೀನಿ ನಾನು. ಸೊ ಖಾರದ ಖಾರದ ಮೆಣಸು ಒಂದು ಐದಾರು, ಮತ್ತು ಇದು ಕುಮಟೆ ಉದ್ದದ ಮೆಣಸು, ಕುಮಟೆ ಮೆಣಸು ಏನು ಹೇಳ್ತಾರಲ್ಲ, ಇದು ಸಪ್ಪೆ ಇರುತ್ತೆ, ಇದೊಂದು ಐದಾರು. ನಿಮಗೆ ನೀವು ಹೆಂಗೆ, ನಿಮಗೆ ಖಾರ ಜಾಸ್ತಿ ಬೇಕಿದ್ದರೆ ಈ ಥರದ್ದು ಹಾಕ್ಕೊಳ್ಳಿ, ಡಿಪೆಂಡ್ಸ್ ಅದು ಯಾವ ರೀತಿ ಬೇಕು ಅಂತ. ಸೊ ನಾನೊಂದು ಈಕ್ವಲ್ ಆಗಿ ಹಾಕ್ಕೊಂಡಿದ್ದೀನಿ ಅಂದಾಜಿಗೆ. ಸೊ ಅದಾದಮೇಲೆ ಚೂರು ಕೊತ್ತಂಬರಿ, ಆಮೇಲೆ ಜೀರಿಗೆ. ಚೂರು ಕೊತ್ತಂಬರಿ ಅಂದಾಜಿಗೆ ಹಾಕೋತೀನಿ ನಾನು, ಆಮೇಲೆ ಜೀರಿಗೆ.
ಹಾಕಿದ್ನಾ? ಸೊ ಮೆಣಸು, ಕೊತ್ತಂಬರಿ, ಜೀರಿಗೆ ಮತ್ತು ಒಂದು ಮೂರು ನಾಲ್ಕು ಎಸಲು ಬೆಳ್ಳುಳ್ಳಿ, ಆಮೇಲೆ ಚೂರು ಹುಳಿ. ಸೊ ಎಲ್ಲನ ಒಟ್ಟಿಗೆ ರುಬ್ಕೊಳ್ತೀನಿ ನಾನು. ತುಂಬ ಹುಡಿ ಆಗಬೇಕಂತ ಏನೂ ಇಲ್ಲ ನೋಡಿ, ತರಿ ತರಿ ಹುರ್ಕೊಂಡಿದ್ದೀನಿ, ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಚೂರು ಎಣ್ಣೆ ಹಾಕ್ಕೋತೀನಿ, ತೆಂಗಿನ ಎಣ್ಣೆ ಹಾಕೋದು ನಾನು. ನೀರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ ಈ ಥರ ಉದ್ದ ಉದ್ದಕ್ಕೆ, ಅದನ್ನು ಹಾಕ್ಕೊಳ್ಬೇಕು. ನೀಟಾಗಿ ಹುರ್ಕ್ ಹುರ್ಕೋಬೇಕು. ಅದು ಆಲ್ಮೋಸ್ಟ್ ಬ್ರೌನಿಷ್ ಕಲರ್ ಬರಬೇಕು. ಆಲ್ಮೋಸ್ಟ್ ಫ್ರೈ ಆಗಿದೆ. ಇನ್ನು ಪ್ರಾನ್ಸ್ ಹಾಕುವ, ಡ್ರೈ ಪ್ರಾನ್ಸ್ ಹಾಕ್ತೀನಿ ನಾನು. ಉಪ್ಪು ನೀವು ಬೇ ಹೇಗೆ ಬೇಕೋ ಹಾಗೆ ಹಾಕ್ಕೊಳ್ಳಿ, ಯಾಕಂದರೆ ಡ್ರೈ ಈ ಫಿಶಲ್ಲಿ ಉಪ್ಪು ಇರುತ್ತಲ್ವ. ಸೊ ನೀವು ನೀಟಾಗಿ ತೊಳೆದಿರ್ತೀರಲ್ಲ, ಸೊ ಕೆಲವೊಂದು ಸತಿ ತುಂಬ ಸಪ್ಪೆ ಆಗಿಬಿಡುತ್ತೆ. ಸೊ ಆ ಟೈಮಲ್ಲಿ ಹಾಕ್ಕೊಳ್ಳಿ ನೀವು. ನಾನು ಚೂರು ಆನಿಯನ್ ಫ್ರೈ ಆಗ್ತಾ ಇರಬೇಕಾದ್ರೆ ಚೂರು ಹಾಕಿದ್ದೆ, ಇನ್ನು ನೋಡಿಕೊಂಡು ಹಾಕೋತೀನಿ ನಾನು ಉಪ್ಪು. ಸೊ ಇದು ನಿಮಗೆ ಡ್ರೈ ಪ್ರಾನ್ಸ್ ಫ್ರೈ ಆಗೋಕ್ಕೆ ತುಂಬ ಏನು ಟೈಮ್ ತಗೊಳ್ಳಲ್ಲ, ಚೂರು ಫ್ರೈ ಆದರೆ ಸಾಕಾಗುತ್ತೆ. ಸೊ ಆಮೇಲೆ ಚೂರು ಅರಿಶಿನ ಹಾಕಬೇಕು. ನಾನು ರುಬ್ ಇಲ್ಲಾಂದರೆ ರುಬ್ಬಬೇಕಾದ್ರೂ ಹಾಕೋಬೋದು ನೀವು, ನಾನು ಈಗ ಸಪ್ರೇಟಾಗಿ ಹಾಕ್ತೀನಿ. ಸೊ ಅರಿಶಿನ ನಿಮಗೆ ನೀರುಳ್ಳಿ ತುಂಬ ಇಷ್ಟ ಇಲ್ಲ ಅಂದರೆ ಚೂರು ಹಾಕ್ಕೊಳ್ಳಿ, ಪರವಾಗಿಲ್ಲ, ಸಾಕಾಗುತ್ತೆ. ನಾನು ಚೂರು ನೀರುಳ್ಳಿ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಸೊ ಈ ರುಬ್ಬಿಟ್ಕೊಂಡಿರೋ ಮಸಾಲಾನ ಹಾಕ್ತೀನಿ ನಾನು. ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಇದು ಫ್ರೈ ಆಗ್ತಾ ಇರಲಿ, ನಾನು ಬೇಗ ಹೋಗಿ ಇದರಲ್ಲಿ ಚೂರು ತೆಂಗಿನಕಾಯಿ ಒಂದು ಎರಡು ಸುತ್ತು ತಿರ್ಸ್ಕೊಂಡು ಬರ್ತೀನಿ. ಈ ತೆಂಗಿನಕಾಯಿ ನೀವು ಹಾಗೆ ಹಾಕೋಬೋದು, ಬೇಕು ಅಂದರೆ ನೀವು ಒಂದು ತೆಂಗಿನಕಾಯಿ ಇದಕ್ಕೆ ಹಾಕಿ ಒಂದು ಎರಡು ಸುತ್ತು ತಿರುಗಿಸಿ ಸಾಕಾಗುತ್ತೆ. ಆಗ ತೋರಿಸ್ದಲ್ಲ, ಆ ಮಸಾಲಕ್ಕೂ ನೀರು ಹಾಕಬಾರ್ದು, ತೆಂಗಿನಕಾಯಿ ರುಬ್ಬಬೇಕಾದ್ರೂ ನೀರು ಹಾಕುವಂಗಿಲ್ಲ. ಚೂರು ರುಬ್ಕೊಂಡಿದ್ದೀನಿ ಒಂದು ಎರಡು ಸುತ್ತು. ಉಪ್ಪು ತುಂಬ ಸಪ್ಪೆ, ಬಟ್ ಖಾರ ಆಗಿದೆ.
ಹ್ಞೂ ಪರ್ಫೆಕ್ಟ್ ಆಗಿದೆ, ಪರ್ಫೆಕ್ಟ್ ಆಗಿದೆ, super, amazing, yummy yummy. Gas off ಮಾಡುವ. ಸೊ ಈ ಚಟ್ನಿ ಬಂದುಬಿಟ್ಟು ನಿಮ್ಮ ಗಂಜಿಗೆ ಪರ್ಫೆಕ್ಟ್ ಮ್ಯಾಚು. ನೋಡಿ, ತರಕಾರಿ ತಾ ಅಂದರೆ ಮಿಥುನ್ಗೆ ಒಂದು ಇಷ್ಟು ತಗೊಂಡು ಬಂದಿದ್ದಾನೆ. ಯಪ್ಪ, ಇದು ಇದರಲ್ಲಿ ಎಷ್ಟು ಯೂಸ್ ಆಗುತ್ತೋ ಎಷ್ಟು ಹಾಳಾಗುತ್ತೋ ಅಂತ ಗೊತ್ತಿಲ್ಲ. ಎಲ್ಲ ಇದೆ, ಬೆಂಡೆಕಾಯಿ, ಕೊತ್ತಂಬರಿ ಸೊಪ್ಪು, ದಾರಪಿರೆ, ಏನು ಬಾಳೆಕಾಯಿ, ಮ್ಯಾಂಗೋ, ಬದನೆಕಾಯಿ, ಜೋಳ ಎಲ್ಲ ಇದೆ. ಎಲ್ಲ ಇಟ್ಕೊಂಡು ಬಂದಿದ್ದಾನೆ. ಏನು ಬೇಬಿ ಕಾರ್ನ್ ಇದೆ, ನುಗ್ಗಿ ನೋಡಿ, ಹೂರಿದು ಬೆಂಡೆಕಾಯಿ. ಆಮೇಲೆ ಇದೇನಪ್ಪ ಇದು ಸಿಹಿ.
ಸಿನಿಮಾ ಬಾಯ್.
ಹಾಂ, ನೋಡಪ್ಪಲೆ ನೋಡಪ್ಪಲೆ. ಹಾಂ, ಐಶ ಐಶ.
ಅವೇ ತಾನೆ ತಾನೆ ಅನ್ನೋದು.
ತಾನೆ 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 ಪೊಪ್ಪಡುಲೆ ತಾನೆ ತಾನೆ ತಾನೆ.
ಬಾ ಬಾ, ತಾನೆ ತಾನೆ ಬಾ.
ಅವ ಅವ.
ಆಯ್ತು ಬಚ್ಚಿನು.
ಆರು ಮೊರಾಣಿ ಸಮಾಧಾನ ಮಾಡ್ತದೆ.